ಸುಮಾರು ಒಂದು ನೂರು ನೂರೈವತ್ತು ವರ್ಷದಿಂದ ಈ ಆಹಾರ ತಯಾರಿಕೆಯಲ್ಲಿ ಇರುವಂಥದ್ದು. ಕಿಡ್ನಿಯಲ್ಲಿ ಕಲ್ಲಾದರೆ ಉರಿ ಮೂತ್ರ, ಕೆಲವರಿಗೆ ಪದೇ ಪದೇ ಉರಿ ಮೂತ್ರ ಇರ್ತದೆ, ಸರಿ ಮಾಡ್ತದೆ. ಇದು ಅಭಯ ನಿಧಿ ಹೇಳಿದರೆ ಮೂಲವ್ಯಾಧಿಗೆ. ಈಗ ಮೂಲವ್ಯಾಧಿ ಹೇಳಿದ್ರೆ ಪಾಪ ಕೆಲವರು ಹೇಳ್ಕೊಳ್ಳಿ ನಾಚ್ಕೊಳ್ತಾರೆ, ಬಟ್ ಅದು ನಾಚ್ಕೊಳ್ಳುವಂಥದ್ದಲ್ಲ, ಸಾಮಾನ್ಯ ಕಾಯಿಲೆ.
ಹೌದು. ಅಭಯ ನಿಧಿ.
ಪ್ರತಿಯೊಂದಕ್ಕೂ ನಾವು ನಿಧಿ, ನಮ್ಮದು ಗ್ರೂಪ್ ಇದೆ ನಿಧಿ.
ಹಾಂ.
ನೀವು ಶುಗರಿಗೆ Shu nidhi, ಶುಗರಿಗೆ ಒಂದು ನಿಧಿ.
Shu nidhi.
ಅವ್ರ ಅಡ್ರೆಸ್ ಕಳಿಸಿರಿ, ಇವತ್ತು ಕಳಿಸಿದ್ರೆ ನಮ್ಮ ಮಾರನೇ ದಿವಸವೇ ಕೊರಿಯರ್. ನಮಸ್ತೆ, ನನ್ನ ಹೆಸರು ಪ್ರಮೀಳಾ ಅಂತ. ಮೂಲತಃ ನನ್ನ ಊರು ಬಾರ್ಕೂರು.
ಓಕೆ.
ಸುಮಾರು ಒಂದು ನೂರು ನೂರೈವತ್ತು ವರ್ಷದಿಂದ ನಮ್ಮದು ಫ್ಯಾಮಿಲಿ ಇದಂತಹ ಈ ಆಹಾರ ತಯಾರಿಕೆಯಲ್ಲಿ ಇರುವಂಥದ್ದು. ಆದರೆ ಆವಾಗೆಲ್ಲ ಅಷ್ಟು ಫೇಮಸ್ ಆಗಲಿಲ್ಲ, ಹೀಗೆ ಹೋಗಿ ಹೋಗ್ತಾಯಿತ್ತು. ನಾನಂತ ಹೇಳಿದ ನಂತರ ಈಗ ಅದಕ್ಕೊಂದು ಹೆಸರು ಕೊಟ್ಟು, ನಾನು ನನ್ನ ತಮ್ಮ ಅಣ್ಣ ಎಲ್ಲ ಸೇರಿಕೊಂಡು ಅದಕ್ಕೊಂದು ಹೆಸರು ಕೊಟ್ಟು ಅದನ್ನು ಮೇಲ್ ತಂದಿದ್ದೇವೆ.
ಹಾಂ.
ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹೆಚ್ಚು ಕಡಿಮೆ ನೂರು ನೂರೈವತ್ತು ವರ್ಷ ಆಗ್ಬೋದು. ಅದು ಸ್ವಲ್ಪ ಮಧ್ಯದಲ್ಲಿ ಮ್ಯಾರೇಜ್ ಅದು ಇದು ಅಂತ ಹೇಳಿ ಕೆಲಸ ಸ್ಟಾಪ್ ಆಯಿತು. ಆಮೇಲೆ ಈಗ ಪುನಃ ನಾನು ಒಂದು ಎಂಟು ಹತ್ತು ವರ್ಷದಿಂದ ಪುನಃ ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ. ಅದ್ರ ಪಾಡಿಗೆ ಅದು ಹೋಗ್ತಾ ಇದೆ, ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ.
ಹ್ಮ್.
ಆಹಾರ ಅಂತ ಹೇಳಿದರೆ ಇದು ಮೆಡಿಸಿನ್ ಅಲ್ಲ, ಮೆಡಿಸಿನ್ ಅಲ್ಲ, ನಾವು ಡಾಕ್ಟ್ರು ಅಲ್ಲ.
ಹಾಂ.
ಈ ಏನಿದ್ರೂ ಕಾಯಿಲೆಯನ್ನು ನಿಯಂತ್ರಣ ಮಾಡೋದಕ್ಕೆ ಯಾವ್ಯಾವ ಆಹಾರ ಬೇಕೋ ಆ ಆಹಾರ ಅಷ್ಟೇ ಹಾಕಿರುವಂಥದ್ದು.
ಓಕೆ. ಓಕೆ.
ಯಾವುದಕ್ಕೆ ನೂರು ಐಟಮ್ ಆಗಲಿ, ಐವತ್ತು ಐಟಮ್ ಆಗಲಿ, ಇನ್ನೂರು ಐಟಮ್ ಆಗಲಿ ಹಾಕಲಿಲ್ಲ ನಾವು.
ಹಾಂ, ಹಾಂ.
ಯಾರ ದೇಹಕ್ಕೆ ಎಷ್ಟು ಬೇಕು, ಎಲ್ಲರ ದೇಹಕ್ಕೂ ಆಗುವಂಥದ್ದು ಒಂದು ನಾಲ್ಕು ಐಟಮು, ಐದು ಐಟಮು, ಇಲ್ಲ ಹತ್ತು ಐಟಮು ಹೀಗೆ. ಈಗ ಅಕಸ್ಮಾತ್ ಒಂದು ಶುಗರಿಗೆ ಅಂತ ಮಾಡಿದ್ದೇವೆ ನಾವು. ಈಗ ಹೇಗೆ ನಿಮ್ಮದು ಬೇರೆ ಬೇರೆ ಕಂಪ್ನಿದೆಲ್ಲ ಇರ್ತದಲ್ಲ ಫುಡ್ಡಲ್ಲಿ, ಅದೇ ರೀತಿ ನಾವು ಶುಗರಿಗೆ ಅಂತ ಅದರಲ್ಲಿ ನಾವು ಟ್ವೆಂಟಿ ಫೋರ್ ಐಟಮ್ ಹಾಕಿದ್ದೇವೆ.
ಹಾಂ. ಹಾಂ.
ಇಪ್ಪತ್ನಾಲ್ಕು ಐಟಮಿಂದ ಬೇರು ಮತ್ತು ಕೆತ್ತೆಯಿಂದ ಮಾಡಿರುವಂಥದ್ದು. ಈ ಇಪ್ಪತ್ನಾಲ್ಕು ಐಟಮ್ ಇಂದ ಮಾಡಿರುವಂಥದ್ದು ಶುಗರ್ ಪೌಡ್ರು. ಇದು ಒಂದು ಆಹಾರ.
ಉದರ ನಿಧಿ.
ಹಾಂ, ಉದರ ನಿಧಿ ಮೀನ್ಸು ಹೊಟ್ಟೆಗೂ ಅದೊಂದು ನಿಧಿ.
ಹಾಂ, ಹಾಂ.
ಅಂದರೆ ಗ್ಯಾಸ್ಟ್ರಿಕ್ ಆಗಬಾರ್ದು, ಹೊಟ್ಟೆ ಉಬ್ಬರ ಆಗಬಾರ್ದು, ಹುಳಿ ತೇಗ ಆಗಬಾರ್ದು, ಅದಕ್ಕೆಲ್ಲ ಹಾಕುವಂಥದ್ದು.
ಓಕೆ. ಹಾಂ, ಹಾಂ.
ಇದೆಲ್ಲ ಹಾಗೆ ನಿಮಗೆ ನೂರು ಇನ್ನೂರು ಐಟಮ್ ಎಲ್ಲ ಹಾಕಿ ಮಾಡಿರೋದಲ್ಲ, ಕೇವಲ ನಾಲ್ಕೈದು ಐಟಮಿಂದ ಮಾಡಿರುವಂಥದ್ದು.
ಹಾಂ.
ಮತ್ತು ಕಿಡ್ನಿಯಲ್ಲಿ ಕಲ್ಲಾದರೆ ಉರಿ ಮೂತ್ರ, ಕೆಲವರಿಗೆ ಪದೇ ಪದೇ ಉರಿ ಮೂತ್ರ ಇರ್ತದೆ, ಕಿಡ್ನಿ ಕಲ್ಲಾಗಿರ್ತದೆ, ಅದು ಸಹ ಸರಿ ಮಾಡ್ತದೆ ಅದರಲ್ಲಿ.
ಹಾಂ. ಹಾಂ. ಓಕೆ.
ಇದು ಅಭಯ ನಿಧಿ ಹೇಳಿದರೆ ಮೂಲವ್ಯಾಧಿಗೆ. ನೀವು ಅಷ್ಟು ಐಟಮ್ ಇಷ್ಟು ಐಟಮ್ ಇಲ್ಲ, ಇರುವುದು ಖಾಲಿ ಆರು ಐಟಮ್ ಅದರಲ್ಲಿ.
ಹ್ಮ್. ಅಭಯ ನಿಧಿ.
ಪ್ರತಿಯೊಂದಕ್ಕೂ ನಾವು ನಿಧಿ, ನಮ್ಮದು ಗ್ರೂಪ್ ಇದೆ ನಿಧಿ.
ಹಾಂ.
ಅದು ಶುಗರಿಗೂ ಹಾಗೆ, ಸ್ಟಾಪ್ ಶುಗರ್ ಇತ್ತು, ಅದನ್ನು ತೆಗೆದು ನಾವು Shu nidhi ಮಾಡಿದ್ದೇವೆ. ನೀವು ಶುಗರಿಗೆ
ಹ್ಮ್. Shu nidhi.
Shu nidhi, ಶುಗರಿಗೆ ಒಂದು ನಿಧಿ.
ಇದರಲ್ಲೂ ಎಷ್ಟು ಐಟಮ್ ಹಾಕಿದ್ದೀರಾ ಇದಕ್ಕೆ?
ಅದರಲ್ಲಿ ಇಪ್ಪತ್ನಾಲ್ಕಿದೆ, ಎಲ್ಲ ಬೇರು ಮತ್ತು ಕೆತ್ತೆ.
ಹಾಂ.
ಬೇರು ಮತ್ತೆ
ಬೇರು ಮತ್ತು ಕೆತ್ತೆ ಹೇಳ್ತೇವಲ್ಲ ಮರದ್ದೆಲ್ಲ, ಕೆತ್ತೆ, ಚಕ್ಕೆ, ಚಕ್ಕೆ ಮೇಲೆ ಚಕ್ಕೆ, ಹಾಂ ನಾವು ಕೆತ್ತೆ ಹೇಳೋದು ನಮ್ಮ ಇದರಲ್ಲಿ ಕೆತ್ತೆ ಹೇಳೋದು, ಅದರಿಂದ ಮಾಡಿರುವಂಥದ್ದು ಇದು.
ಕೆತ್ತೆ, ಹಾ. ಅಂದ್ರೆ ಆ ಇದು ಚಕ್ಕೆ ಚಕ್ಕೆ ಕೆತ್ತೆ ಅಂತ. ಹಾ, ಓಕೆ ಓಕೆ
ಇದರಲ್ಲಿ ಬೇರೆ ಏನಿಲ್ಲ, ಖಾಲಿ ಬೇರೆ ಕೆತ್ತೆ, ಅದರಿಂದ ಮಾಡಿರುವಂಥ ಆಹಾರ ಇದು. ಎಲ್ಲ ಇದು ಮೊದಲಿಂದ ಕಲ್ತದ್ದು ನಮ್ಮ ಅಜ್ಜಿಯಿಂದ.
ಅಜ್ಜಿ.
ಅಜ್ಜಿ ಅಜ್ಜ ಇವರು ಮಾಡ್ತಾ ಇದ್ದದ್ದು ಅದು ತಲೆಯಲ್ಲಿದೆ, ಇವತ್ತಿಗೂ ತಲೆಯಲ್ಲಿದೆ. ಡೈರಿ ಸಹ ಇದೆ ಅವ್ರು ಬರೆದಿಟ್ಟದಂಥದ್ದು ಕೆಲವೆಲ್ಲ.
ಓಕೆ.
ಹಾಂ, ಅದ್ರ ಮುಖಾಂತರ ನಾನು ಮಾಡ್ತಾ ಇದ್ದೇನೆ ಎಲ್ಲ.
ಹಾಂ ಹಾಂ.
ಅವರಂದ್ರೆ ಈಗ ಅಕ್ಕಪಕ್ಕದ ಮನೆಯವರಿಗೆಲ್ಲ ಮೆಡಿಸಿನ್ ಕೊಡುವಂಥದ್ದು, ಏನೋ ಬೇದಿ, ರಕ್ತ ಬೇದಿ ಹೇಳಿದರು, ಮಾಂಸ ಬೇದಿ ಹೇಳಿದರು, ಅದಕ್ಕೆಲ್ಲ ಮೆಡಿಸಿನ್ ಕೊಡ್ತಾ ಇದ್ರು. ಮತ್ತು ಇನ್ನೊಂದು ಈ ರಕ್ತ ಹಾಳಾಗೋದು ಹೇಳ್ತಾರಲ್ಲ, ಆ ರಕ್ತ ಹಾಳಾಗೋದಕ್ಕೆ ಈಗೆಲ್ಲ ಆಯುರ್ವೇದಿಕ್ ಇದರಲ್ಲೆಲ್ಲ ಲೀಚಿ ಥೆರಪಿ ಅದೆಲ್ಲ ಮಾಡ್ತಾರೆ, ಹುಳ ಬಿಟ್ಟೆಲ್ಲ. ಆವಾಗ ಅದೆಲ್ಲ ಇರಲಿಲ್ಲ. ಅವ್ರು ಏನು ಮಾಡ್ತಿದ್ರು ಹೇಳಿದ್ರೆ, ಈ ಬಟ್ಟೆದೆಲ್ಲ ಸೀರೆದೆಲ್ಲ ಕರೆಯನ್ನು ಹರಿದು ಅದನ್ನು ಒಂದಕ್ಕೊಂದು ಕಟ್ಟಿ ಲಾಡಿ ಮಾಡಿ ಎಲ್ಲಿ ನಮಗೂ ತುರಿಸ್ತಾ ಇರ್ತದೋ, ಅಕಸ್ಮಾತ್ ಕೈ ತುರಿಸ್ತದೆ ಹೇಳಿದರೆ ಈ ಬೆರಳಿಗೆಲ್ಲ ಅದನ್ನು ಕಟ್ಟಿ ಇಲ್ಲಿಂದ ಸೂಜಲ್ಲಿ ಹೊಡೆದು ರಕ್ತ ತೆಗಿತಾ ಇದ್ರು ಅವರು. ಹಾಗೆ ಮಾಡಿ ಆ ಕೆಟ್ಟ ರಕ್ತ ತೆಗಿತಿದ್ರು, ಆ ಗಿಂಡು ಅಂತದ್ದು. ಈಗ ಅದು ಲೀಚಿ ಥೆರಪಿ ಅದೆಲ್ಲ ಆಗಿದೆ.
ಹ್ಮ್ ಹ್ಮ್
ಅವ್ರು ಮಾ ಅವ್ರು ಕೆಲವೊಂದು ಜನರನ್ನು ಗುಣ ಮಾಡಿದ್ದಾರೆ. ನಾವು ಚಿಕ್ಕಂದಿಂದ ನೋಡ್ತಾ ಇತ್ತಲ್ಲ ಅವ್ರ ಜೊತೆ, ಅವ್ರ ತ ಆ ಸೊಪ್ಪೆಲ್ಲ ಗದ್ದೆಲೆಲ್ಲ ಹೋಗಿ ತಗೊಳ್ಳುವಾಗ ಅದನ್ನು ನೋಡಿ ಬರ್ತಾ ಇತ್ತು ನಾವೆಲ್ಲ.
ಹ್ಮ್ ಹ್ಮ್
ಬಟ್ ಈಗ ಅದೆಲ್ಲ ಸಿಗಲ್ಲ, ನಾವು ಹಣ ಕೊಡ್ತಾ, ಆವಾಗ ಅವರು ಹಣ ತಗೊಳ್ಳೋದಿಲ್ಲ, ನಾವು ಇದನ್ನು ಮೊದಲು ಯಾರ ಹತ್ರ ನಾವು ಹಣ ತಗೊಳ್ಳೋದಿಲ್ಲ ಇತ್ತು.
ಹ್ಮ್.
ಯಾಕಂದ್ರೆ ನಾವು ಅದೆಲ್ಲ ಹೋಗಿ ಎಲ್ಲ ಗೆದ್ದೆಲ್ಲ, ಈಗ ನಮ್ಗೆ ಅಷ್ಟು ಪುರುಸೊತ್ತಿಲ್ಲ, ಯಾಕಂದ್ರೆ ನಾವೇ ಅದನ್ನೀಗ ಹಣ ಕೊಟ್ಟು ತರ್ತಾ ಇದ್ದೇವೆ.
ನೀವು ಕೊಟ್ಟು ತರಬೇಕು ಸಮಯ.
ಈಗ ನಾವು ಹಣ ಕೊಟ್ಟು ತರ್ತಾ ಇದ್ದೇವೆ. ನಾವು ಸಹ ಫಸ್ಟ್ ತಗೊಳ್ಳಿಲ್ಲ, ಯಾಕಂದ್ರೆ ನಾಲ್ಕು ಜನರಿಗೆ ಒಳ್ಳೇದಾಗಬೇಕು, ಅದು ರಿಸಲ್ಟ್ ಒಳ್ಳೇದಾದ್ಮೇಲೆ ನಮ್ಮದು ಪ್ರಾಡಕ್ಟ್ ಅಂತ ನಾವು ಸ್ಟಾರ್ಟ್ ಮಾಡ್ಬೋದು.
ಹ್ಮ್
ಹಾಗೆ ದೇವ್ರು ನಡ್ಸ್ಕೊಂಡು ಬಂದಿದ್ದಾನೆ, ಒಳ್ಳೇದಾಗ್ತಾ ಇದೆ ಎಲ್ಲದಕ್ಕೂ ಹಿರಿಯವರ ಆಶೀರ್ವಾದ, ದೇವರ ಆಶೀರ್ವಾದ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಹಿರಿಯರ ಆಶೀರ್ವಾದ.
ಶುಗರಿಗೆ, ಮೂಲವ್ಯಾಧಿಗೆ, ಪ್ರೋಟೀನ್ ಮತ್ತು ನೋವಿದು ಮಂಡಿ ನೋವಿಗೆ ಇದೆಲ್ಲ ತುಂಬ ಫೇಮಸ್ ಆಗಿರುವಂಥದ್ದು.
ಓಕೆ.
ತುಂಬ Udupi Kaveri Naturals ಅಂತ ಹೇಳಿದರೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಫೇಮಸ್ ಆಗಿದೆ ಎಲ್ಲದು.
ಹ್ಮ್
ಮತ್ತು ನಾವು ಅನೇಕ ಕಡೆ ಸ್ಟಾಲಿಗೆ ಹೋಗ್ತೇವೆ, ಈ ಹಲಸು ಮೇಳ, ಕೃಷಿ ಮೇಳ ಎಲ್ಲ ಇದ್ದರೆ ನಾವು ವ್ಯಾಪಾರ ದೃಷ್ಟಿಯಿಂದ ಹೋಗ್ತಿಲ್ಲ. ಅಲ್ಲಿ ಹೋದ್ರು ಒಂದು ಕಸ್ಟಮರು ಸಿಕ್ಕಿದ್ರೆ ಸಾಕು ನಮ್ಗೆ ಹೇಳಿ, ಯಾಕಂದ್ರೆ ಅವ್ರಿಗೆ ಕೊಟ್ಟ ನಂತರ ಅವ್ರ ಗುಣ ಆಗಿ ನಾಲ್ಕು ಜನಿಗೆ ಹೇಳ್ತಾರೆ.
ಹ್ಮ್
ಆ ಅದೇ ರೀತಿ ಈಗಲೂ ಆಗಿದೆ. ಯಾಕಂತ ಹೇಳಿದ್ರೆ ಅಷ್ಟು ಪ್ರಾಡಕ್ಟ್ ಈಗ ನಮ್ಗೆ ಸೇಲ್ ಆಗ್ತಿರೋದು ನಾವು ಹೋಗಿ ಹೋಗಿದ್ರಿಂದ ಅಲ್ಲಿ ಒಂದು ಗಿರಾಕಿ ಸಿಗ್ತಾರೆ, ಅವ್ರು ಹತ್ತು ಜನರಿಗೆ ಹೇಳ್ತಾರೆ ಗುಣ ಆಗಿದೆ ಹೇಳಿ. ಅದರಿಂದ ಇವತ್ತಿಗೂ ನಾವು ದಿವ್ಸಕ್ಕೊಂದು ನೂರು ನೂರೈವತ್ತು ಕೊರಿಯರ್ ಅಂತೂ ಕಾಯಂ ಇದೆ ನಮ್ಮದು.
ಹ್ಮ್ ಹ್ಮ್.
ವಿ ಪಿ ಪಿ ಮಾಡ್ತಾರೆ, ಕ್ಯಾಶ್ ಆನ್ ಡೆಲಿವರಿ, ಅವ್ರು ತಗೊಂಡು ಹಣ ಕೊಟ್ಟು ಬಿಡಿಸ್ಕೊಂಡು ಸರಿ.
ಓಕೆ. ಸೊ ಎಲ್ಲಿ?
ನಾನು ಯಾರಿಗೂ ಬರ್ಬೇಕು ಹೇಳಿ ಹೇಳುವುದಿಲ್ಲ. ನಾನು ಅದೇ ಯಾಕಂತ ಹೇಳಿದರೆ ಅವರು ಒಂದು ನಾನ್ನೂರು ಐನೂರು ರೂಪಾಯಿ ಪ್ರಾಡಕ್ಟಿಗೋಸ್ಕರ ಅಲ್ಲ, ಐದಾರು ಸಾವಿರ ಖರ್ಚು ಮಾಡ್ಕೊಂಡು ಬರೋದು ಬೇಡ.
ಹ್ಮ್
ಅಲ್ಲಿ ಬಂದರು ಅವ್ರು ಕೇಳಿದ್ರು ಒಂದೇ ಕೊಡೋದು ನಾವು, ಇಲ್ಲಿ ಬಂದರು ಅವ್ರಿಗೆ ಅದೇ ಹುಡಿಯನ್ನು ಕೊಡುವಂಥದ್ದು.
ಹ್ಮ್
ಸೊ ಅದಕ್ಕೆ ಏನು ಪ್ರಾಬ್ಲಮ್ ಇತ್ತು ಅವ್ರು ನಮ್ಮ ಹತ್ರ ಕಾಲ್ ಮಾಡಿ ಹೇಳಿ, ಇಲ್ಲ ಕಾಲ್ ಮಾಡೋಕೆ ಅವ್ರಿಗೆ ಸಮಸ್ಯೆ ಹೇಳೋದು ನಾಚಿಕೆ ಆಗ್ತದೆ ಹೇಳಿದರೆ ವಾಟ್ಸಪ್ ಮುಖಾಂತರ.
ಹ್ಮ್.
ಈಗ ಮೂಲವ್ಯಾಧಿ ಹೇಳಿದ್ರು ಪಾಪ ಕೆಲವರು ಹೇಳ್ಕೊಳ್ಳಿ ನಾಚ್ಕೊಳ್ತಾರೆ, ಬಟ್ ಅದು ನಾಚ್ಕೊಳ್ಳುವಂಥದ್ದಲ್ಲ, ಸಾಮಾನ್ಯ ಕಾಯಿಲೆ ಹೆಚ್ಚಿನವ್ರಿಗೆ ಆಲ್ಮೋಸ್ಟ್ ಈಗ ಏಯ್ಟಿ ಪರ್ಸೆಂಟ್ ಜನರಿಗೆ ಇದೆ ಅನಿಸ್ತದೆ.
ಹೌದು. ಹ್ಮ್
ಯಾಕಂದ್ರೆ ನಾವೀಗ ನೋಡ್ತೇವಲ್ಲ, ನಮ್ಗೆ ಅದರಲ್ಲಿ ಒಂದು ಎಷ್ಟು ಜನ ಸಿಗ್ತಾರೆ ಹೇಳಿ ಇಲ್ಲ.
ಹ್ಮ್.
ಅದಕ್ಕೆ ಅದನ್ನು ನಾಚ್ಕೊಳ್ಳೋದು ಬೇಡ. ಅಕಸ್ಮಾತ್ ನಾಚಿಕೆ ಅಂತೇಳಿ ನಮ್ಗೆ ಮೆಸೇಜ್ ಹಾಕಿದರೆ ನಾವು ಅದಕ್ಕೆ ಅವ್ರ ಅಡ್ರೆಸ್ ಕಳಿಸಿರಿ, ಇವತ್ತು ಕಳಿಸಿದ್ರೆ ನಮ್ಮ ಮಾರನೇ ದಿವಸವೇ ಕೊರಿಯರ್.
ಅದು ಹೋಗುವಾಗ ಒಂದು ಎರಡು ಮೂರು ದಿವಸ ಆಗ್ತದೆ. ಏನು ಶನಿವಾರ ಆದಿತ್ಯವಾರ ಬಂತು, ಇಲ್ಲ ಗೌರ್ಮೆಂಟ್ ಹಾಲಿಡೇ ಬಂತು ಹೇಳಿದರೆ ಮಾತ್ರ ಒಂದೆರಡು ದಿವಸ ಮುಂದೆ ಹೋಗ್ತದೆ.
ಹ್ಮ್.
ಇಲ್ಲಾಂದರೆ ನೀವು ಇವಾಗ ಸೋಮವಾರ ಕಟ್ಟಿದರೆ ಮಂಗಳವಾರ ನಮ್ಮದು ಕರೆಕ್ಟ್ ಕಳಿಸಿ ಬಿಡ್ತೇವೆ ನಾವು, ಯಾವುದೇ ಪ್ರಾಬ್ಲಮ್ ಆಗಲ್ಲ.
ಓಕೆ. ಹ್ಮ್.
ಹಾಗೆ
ಆಮೇಲೆ ಹೆಂಗಿದೆ ರೆಸ್ಪಾನ್ಸ್ ಇದಕ್ಕೆ ಅಂತ, ಸಕ್ಸಸ್ ರೇಟ್?
ತುಂಬ ಒಳ್ಳೆಯದಿದೆ ಸರ್, ತುಂಬ ಒಳ್ಳೆಯದಿದೆ. ಮತ್ತು ತೊಗೊಂಡವರು ಹಾಗೆ ರಿಸಲ್ಟ್ ಅಷ್ಟು ಹೇಳ್ತಾರೆ, ಖುಷಿಯಿಂದಲೇ ಹೇಳ್ಕೊಳ್ತಾರೆ.
ಹ್ಮ್.
ನಾವು ಕೇಳುದು, ನಾವಂದರೆ ಒಂದು ಹದಿನೈದು ದಿವಸಕ್ಕೆ ನಂತರ ಕೇಳುದು ಅವರಿಗೆ ಹೇಗಿದೆ ಹೇಳಿ.
ಹ್ಮ್.
ಆದರೆ ಅವರೇ ಒಂದು ವಾರದಲ್ಲಿ ನಮ್ಗೆ ಫೋನ್ ಮಾಡಿ ಹೇಳ್ತಾರೆ, ತುಂಬ ಒಳ್ಳೆಯದಿದೆ ಮೇಡಮ್, ನಮಗೂ ಒಳ್ಳೆಯದಾಗಿದೆ ಹೇಳಿ ಹೀಗೆ.
ಫೋನ್ ಮಾಡಿ. ಹ್ಮ್ ಹ್ಮ್. ಓಕೆ.
ಮತ್ತು ನಾವು ಅವ್ರ ಹತ್ರ ನೀವು ನಮ್ಗಷ್ಟು ಹಣ ಕೊಡಿ ಇಷ್ಟು ಕೊಡಿ ನಾವು ಕೇಳುವುದೇ ಇಲ್ಲ ಅವ್ರ ಹತ್ರ.
ಹಾಂ ಹಾಂ. ಹ್ಮ್.
ನಮ್ಮದು ಧರ್ಮನ ನಾವು ಮಾಡ್ತಾ ಇದ್ದೇವೆ ಹಾಗೆ.
ಓಕೆ ಓಕೆ. ಸೊ ಈಗ ನೀವು ಕನ್ಸಲ್ಟೇಷನ್ ಅಂತಾನು ಚಾರ್ಜ್ ಮಾಡ್ತಾ ಇಲ್ಲ?
ಇಲ್ಲ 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 ಹಾಗೇನೂ ಇಲ್ಲ ನಮ್ಮ ಹತ್ರ.
ಬರೀ ಪ್ರಾಡಕ್ಟ್. ಹ್ಮ್.
ನಮ್ದು ಏನಿದ್ರು ಒಂದು ಡಬ್ಬಕ್ಕೆ ಎಷ್ಟೋ ಅಷ್ಟು ಕೊಡಿ ಹೇಳೋದು ನಾವು ಅಷ್ಟೇ.
ಹ್ಮ್.
ಇನ್ನೊಂದು ಕೊರಿಯರ್ ಮಾಡುವಾಗ ನಾವು ಹಾಗೆ, ಈಗ ಅವ್ರು ಒಂದೇ ತಿಂಗ್ಳಿಗೆ ತೊಗೊಳ್ತೀರಿ ಹೇಳಿದರೆ ನಾವು ಕೊರಿಯರ್ ಇಲ್ಲ, ನಮ್ಮ ಕೈದೇ ಹಾಕಿ ನಾವು ಕೊಡ್ತೇವೆ. ಈಗ ಎರಡು ಶುಗರ್ ಡಬ್ಬಕ್ಕೆ ನಾನ್ನೂರ ಅರವತ್ತು ರೂಪಾಯಿ ಆದರೆ ಪುನಃ ಅದರಲ್ಲಿ ಇಪ್ಪತ್ತಾರು ರೂಪಾಯಿ ನಾವು ಕಡಿಮೆ ಮಾಡಿ ಕೊಡ್ತೇವೆ.
ಹ್ಮ್.
ಯಾಕಂತ ಹೇಳಿದರೆ ಅಲ್ಲಿ ಪೋಸ್ಟ್ನವರು ಚಾರ್ಜ್ ತೊಗೊಳ್ತಾರಂತೆ, ಅದು ನಮಗೆ ಗೊತ್ತಿರಲಿಲ್ಲ.
ಹ್ಮ್.
ಯಾಕಂದರೆ ಕೆಲವ್ರು ನಮ್ಗೆ ಅದು ರಿಟರ್ನ್ ಕಳಿಸಿದ್ರು, ರಿಟರ್ನ್ ಕಳಿಸಿದ್ರೆ ಇಲ್ಲಿ ನಮ್ಗೆ ತುಂಬ ಲಾಸ್ ಆಗ್ತದೆ.
ಹ್ಮ್.
ನಾವು ನಾವು ನೂರು ರೂಪಾಯಿ ಖರ್ಚು ಮಾಡಿ ಕಳಿಸ್ತಾ ಇರುವಂಥದ್ದು, ಗಮ್ ಟೇಪ್ ಆಗಲಿ ಬಾಕ್ಸ್ ಆಗಲಿ ಅದನ್ನೆಲ್ಲ ಮಾಡಿ ಕಳಿಸೋ ಪೋಸ್ಟ್ ಖರ್ಚೆಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಎಲ್ರಿಗೂ ಹೇಳಿ ನಾ ದಯವಿಟ್ಟು ವಾಪಸ್ ಕಳಿಸ್ಬೇಡಿ ಹೇಳೋದು. ಯಾಕಂದ್ರೆ ನಾವು ಅಷ್ಟು ಕಷ್ಟಪಡು ಪೋಸ್ಟಲ್ಲೂ ಪಾಪ ಅವರು ಅವ್ರಿಗೆ ಅದೇ ಕೆಲಸ ಅಲ್ಲ, ಅವ್ರದ್ದು ಕೂತ್ಕೊಂಡು ಅಷ್ಟು ಕಂಪ್ಯೂಟರ್ ಒತ್ತಿ ಮಾಡಬೇಕಲ್ಲ, ಅವ್ರಿಗೂ ನಾವು ಸುಮ್ಮನೆ ಕೆಲಸ ಕೊಟ್ಟಾಗ ಆಗ್ತದೆ.
ಹೌದು. ಹೌದು.
ಅವ್ರು ಅಷ್ಟು ಕಷ್ಟಪಟ್ಟು ಮಾಡೋದು, ದಯವಿಟ್ಟು ವಾಪಸ್ ಕೊಡಬೇಡಿ ಅಂತ ಹೇಳೋದು ನಾವು.
ಹ್ಮ್.
ಯೂಸ್ ಮಾಡಿ ಹೇಳೋದು. ಒಂದೆರಡು ದಿವಸ ಪೋಸ್ಟ್ನವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಇಟ್ಕೊಳ್ತಾರೆ ಅವರು, ನೀವು ಇಲ್ಲ ಅಂದರು ವಾಪಸ್ ಕಳಿಸ್ಬೇಡಿ ಹೇಳೋದು ಹಾಗೆ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್. ಓ, ಅಂದ್ರೆ ಅಲ್ಲಿ ಡೆಲಿವರಿ ಆಗ್ಲಿಲ್ಲ ಅಂದ್ಬಿಟ್ಟು ಇವ್ರು ಇಲ್ಲಿಂದ ವಾಪಸ್ ಕಳಿಸ್ತಾರೆ.
ಹೌದೌದು, ಅವ್ರು ಏನು ಮಾಡ್ತಾರೆ ಹೇಳಿದರೆ ತಗೊಳ್ಳೋದಿಲ್ಲ. ಕೆಲವರು ಫೋನ್ ಮಾಡುವಾಗ ಅವ್ರದ್ದು ಒಂದು ಮೂಡಿರ್ತದೆ, ತಗೊಳ್ಳುವಾಗ ಇನ್ನೊಂದು ಮೂಡಿರ್ತದೆ.
ಹ್ಮ್.
ಆಮೇಲೆ ಕೇಳಿದರೆ ನಾವು ಊರಲ್ಲಿಲ್ಲ ಹಾಗೆ ಹೀಗೆ ಹೇಳಿ, ಪೋಸ್ಟಲ್ಲಿ ಕೇಳಿದರೆ ಇಲ್ಲ ರೆಫ್ಯೂಸ್ ಮಾಡಿದರೆ ಹೇಳ್ತಾರೆ. ಇವ್ರಕ್ಕೆ ಇಲ್ಲ ಅವ್ರು ಇಟ್ಕೊಳ್ಳಿ ಹೇಳಿದಿಲ್ಲ.
ಹಾ.
ನಾ ಇಲ್ಲಿ ಯಾವ ಪೋಸ್ಟಲ್ಲಿ ಒಂದು ಎರಡು ದಿವಸ ಇಟ್ಕೊಳ್ಬೋದು, ಜಾಸ್ತಿ ಇಟ್ಕೊಳ್ಳೋದಿಲ್ಲ, ಅವ್ರಿಗೆ ಇಟ್ಕೊಳ್ಳೋಕೆ ಆಗೋದೂ ಇಲ್ಲ.
ಇಟ್ಕೊಳಕ್ಕೆ.
ಅದು ನಮ್ಮಂಥದ್ದಲ್ಲಿ ಸಾವಿರಾರು ಜನ ಇರ್ತಾರೆ.
ಹೌದು. ಹ್ಮ್.
ಅದಕ್ಕೆ ನೀವು ನಾನು ಎಲ್ಲರ ಹತ್ರ ಕೇಳೋದೇನು ಹೇಳಿದರೆ, ನೀವು ಆರ್ಡ್ರ್ ಮಾಡಿದ ಮೇಲೆ ದಯವಿಟ್ಟು ತಗೊಳ್ಳಿ ಅದನ್ನು ಹೇಳು.
ಹ್ಮ್.
ನಾವೇ ನಿಮ್ಮ ಕೊರಿಯರ್ ಚಾರ್ಜ್ ಒಂದು ಡಬ್ಬ ಹಾಕಿದ್ರೆ ಮಾತ್ರ ಕೊರಿಯರ್ ಚಾರ್ಜ್ ಹಾಕ್ತೀವಿ. ಯಾಕಂತ ಹೇಳಿದರೆ ಒಂದು ಡಬ್ಬಲ್ಲಿ ನೂರು ರೂಪಾಯಿ ಖರ್ಚು ಮಾಡಿದ್ರೆ ನಮ್ಗೆ ಏನೂ ಸಿಗಲ್ಲ, ಅದಕ್ಕೆ ಇರೋದು ಇನ್ನೂರ ಮೂವತ್ತು ರೂಪಾಯಿ.
ಹೌದು. ಹ್ಮ್ ಹ್ಮ್.
ಆ ಡಬ್ಬ ಅದು ಇದಂತೇಳಿ ಅದಕ್ಕೆ ಆಗ್ತದೆ. ಸೊ ಅದಕ್ಕೋಸ್ಕರ ಒಂದು ತಿಂಗಳಿಗೆ ನೀವು ತಗೊಂಡ್ರೆ ಎರಡು ಡಬ್ಬ ಹೋಗ್ತದೆ ಹೇಳಿ, ಫ್ರೀಯಾಗಿ ಹೋಗ್ತದೆ.
ಹ್ಮ್. ಹಾ.
ಅವರಿಗೆ ಕೊರಿಯರ್ ಚಾರ್ಜ್ ನಾವು ತಗೊಳ್ಳಲ್ಲ.
ಹೌದು.